ಎಂತ ಗೊತ್ತಾಯ್ತು. ಓ ಹೂ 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 ಹೂ. ಹಿಂದೆ ಸಿಗ್ನಲ್ ಇಲ್ಲದಕ್ಕೆ ಅಪ್ಪ ದೇವ್ರೆ ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂತ ಖುಷಿ ಖುಷಿಯಿಂದ ಅಂದ್ಕೊಂಡೆ. ಹಿಂದೆ ಸಿಗ್ನಲ್ ಬಿಟ್ಬಿಟ್ಟು ಮುಂದೆ ಸಿಗ್ನಲ್ ಇಟ್ಕೊಂಡಾನೆ ದೇವರು. ಏನು ಮಾಡವ ಕಾಲೇಜ್. ಇಲ್ಲಿ ನಮ್ಮ ಫ್ಯಾಕಲ್ಟಿ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾನೆ. ಹಿಂದೆ ನಮ್ಮ ಫ್ಯಾಕಲ್ಟಿ ಕೂತವ್ರೆ, ಮುಂದೆ ಅವ್ರ ಗಂಡ ಗಾಡಿ ಓಡಿಸ್ತಾನೆ. ಈ ಕಡೆ ಗಂಡಂಗೆ ಬೈಯಂಗೂ ಇಲ್ಲ, ಆ ಕಡೆ ಫ್ಯಾಕಲ್ಟಿ ಅವ್ರೆ ಅಂದ್ಬಿಟ್ಟು ಸುಮ್ಮನೆ ಇರೋಕ್ಕೂ ಆಗಲ್ಲ. ಅವ್ರು ಲೇಟರ್ ನಡೆಯುತ್ತೆ, ನಾವು ಲೇಟರ್ ನಡೆಯಲ್ಲ. ಒಂದು ಕಡ್ಡಿ ನೋಡಲಿಲ್ಲ ಇಲ್ಲಿವರೆಗೂ. ಎಲ್ಲ ಅಷ್ಟು ಪೆಟ್ರೋಲ್ ಹಾಕ್ಸಿದ್ದೀನಿ, ಏನು ಮೀಟ್ರ್ ಹೋಗ್ಬಿಟ್ಟೈತೇನೋ ಗೊತ್ತಿಲ್ಲ. ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿ Preethu Gowdru. ಸೊ ಆ್ಯಸ್ ಯೂಸ್ವಲ್ ಎಲ್ರಿಗೂ ಶುಭ ದಿನ. ಬೆಳಗ್ಗೆ ಎದ್ದು ಕಾಲೇಜ್ ಹೊರಡ್ತಾ ಇದೆ. ಸೊ ಅದಕ್ಕೆ ವ್ಲಾಗ್ನ ಸ್ವಲ್ಪ ಯೂನಿಕಾಗಿ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ತುಂಬ ದಿವಸದಿಂದ ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡು ಬರೀ ಬೈಕ್ ಮೇಲೆ ಆಗ್ತದೆ, ನಮಗೂ ನಿಮಗೂ ಫೇಸ್ ಟು ಫೇಸ್ ಕನೆಕ್ಟ್ ಆಗ್ತಾಯಿಲ್ಲ. ಸೊ ಅದಕ್ಕೆ ಮಾಡೋಣ ಫೇಸ್ ಟು ಫೇಸ್ ಅಂತೇಳಿ. ಸೊ ಬರ್ರಿ, ಇವತ್ತು ಆ್ಯಕ್ಚುಲಿ ನಾನು ಡಾಮಿನ ಪಿಕ್ ಮಾಡೋಕೆ ಹೋಗ್ತಾಯಿದ್ದೀನಿ. ನಾನು ಡಾಮಿ ರೈಡ್ ಮುಗಿಸ್ಕೊಂಡು ವಾಪಸ್ ಬಂದಿದೆ. ಸೊ ಬರ್ರಿ ಹೋಗೋಣ, ಡಾಮಿನ ಪಿಕ್ ಮಾಡೋಣ, ಬಟ್ ಸಾಯಂಕಾಲ ಕಾಲೇಜ್ ಮುಗಿಸ್ಕೊಂಡು. ಇವಾಗ ಜಸ್ಟ್ ಮನೆಯಿಂದ ಹೊರಟೆ. ಆ್ಯಕ್ಚುಲಿ ಟೈಮ್ ಆಗೋಗಿದೆ, ಸಖತ್ ಲೇಟ್ ಆಗ್ಬಿಟ್ಟಿದ್ದೀನಿ ಇವತ್ತೊಂದು ಎಂಟು ಕಾಲು ಆಲ್ರೆಡಿ ಟೈಮು. ಎಂಟೂವರೆ ಕಾಲೇಜ್, ಎಂಟು ಕಾಲು ಆದರೂ ರೋಡಲ್ಲೇ ಇದ್ದೀನಿ ಇನ್ನು. ಒಂಥರ ಇನ್ಸ್ಟಾ ಮೀಮ್ ಆಗ್ಬಿಟ್ಟಿದೆ ನನ್ನ ಲೈಫು. ಒಂದು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋದ ಪಟ್ಟಂತ. ಇಲ್ವಾ ಇನ್ನೂರಿಗೆ ಹಾಕೋಣ. ಇದಕ್ಕೆ ಸಾಲ್ತಾ ಇಲ್ಲ ನನ್ನ ಲೆಕ್ಕಾಚಾರ ಕೋರಮಂಗಲ ಹೋಗೋಕ್ಕೆ. ಇಷ್ಟು ಹಾಕಿದ್ದೀನಿ, ಸಾಯಂಕಾಲ ಸ್ಟುಡಿಯೋಗೆ ಹೋಗೋದು ಕಾಲೇಗೆ ಹೋಗುತ್ತೆ. ಒಂದು ಕಡ್ಡಿ ನೋಡಲಿಲ್ಲ ಇಲ್ಲಿವರೆಗೂ. ಎಲ್ಲ ಅಷ್ಟು ಪೆಟ್ರೋಲ್ ಹಾಕ್ಸಿದ್ದೀನಿ, ಏನು ಮೀಟ್ರ್ ಹೋಗ್ಬಿಟ್ಟೈತೇನೋ ಗೊತ್ತಿಲ್ಲ. ಮುಂದೆ ನೋಡ್ಕೊಂಬಾರಲ್ಲಿ, ಮೊಬೈಲ್ ನೋಡ್ಕೊಂಬರ್ ಇಂಥವ್ರಿಂದಾನೇ ಅರ್ಧ accident ಆಗೋದು. ನೆನ್ನೆ ನೈಟ್ ಗುರು ಒಂದು ಕ್ಲಿಪ್ ಹಾಕ್ತೀನಿ ನೋಡ್ರಿ ಹಂಗೆ. ಎಂತ ಗೊತ್ತಾಯ್ತು. ಓ ಹೂ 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 ಹೂ.
ನೋಡಿದ್ರ ಕ್ಲಿಪ್ಪು? ಅಯ್ಯಪ್ಪ ತಲೆನೋವು ಗುರು ನೈಟು. ಈ ಏರ್ಪೋರ್ಟ್ ರೋಡಲ್ಲಿ ಸ್ವಲ್ಪ ಕೆಲಸಗಳೈತೆ. ಸೊ ಈ ರೇವಾ ಕಾಲೇಜ್ ಹತ್ರ ಸ್ವಲ್ಪ ಪರ್ಸ್ನಲ್ ಸ್ವಲ್ಪ ವರ್ಕ್ಗಳು ನಡೆಸ್ತಾ ಇದ್ದೀನಿ. ಸೊ ಹಂಗಾಗಿ ಕೆಲವೊಂದ್ಸಲಿ ಲೇಟ್ ನೈಟ್ ಟ್ರಾವೆಲ್ ಮಾಡೋದಾಗುತ್ತೆ. ಅಲ್ಲಿಂದ ಹೊರಡೋದೆಲ್ಲ ಲೇಟ್ ಆಗಿಬಿಡುತ್ತೆ. ಅದೆಲ್ಲ ಮುಗಿಸ್ಕೊಂಡು ಆ ಟೈಮಲ್ಲಿ ಒಂದು ಎರಡು ಮೂರು ಸಲ ಕಂಟಿನ್ಯೂಸ್ ಆಗಿ ಅಬ್ಸರ್ವ್ ಮಾಡಿದ್ದೀನಿ, ಏರ್ಪೋರ್ಟ್ ರೋಡಲ್ಲೇ ಹೆವಿ accident ಆಗುತ್ತೆ ಗುರು, ಕರೆಕ್ಟಾಗಿ ಲೇಟ್ ನೈಟು. ನಾನೊಂದ್ಸಲ ವ್ಲಾಗ್ ಕೂಡ ಮಾಡಾಕಿದ್ದೀನಿ, ಒಂದು ಕ್ಯಾಬ್ ಡ್ರೈವರ್ಗೆ ನಿದ್ದೆ ಬಂದು accident ಆಗಿರೋದು. ನಿದ್ದೆ ಬಂದು ಇವರೇ ಹೋಗೋದಿರೋದು ಹಿಂದೆಯಿಂದ ಪಾಪ ಲಾರಿ ಅವನಿಗೆ. ಆ ಥರ ಇನ್ಸಿಡೆಂಟ್ ತುಂಬ ಆಗಿದೆ. ಇವು ನಿನ್ನೆ ನೈಟು ಅಷ್ಟೇ ಇದೇ ಥರನೇ ಸೇಮು. ಬಟ್ ನಾನು ಅಲ್ಲಿ ನಿಲ್ಲಕ್ಕೆ ಹೋಗಲಿಲ್ಲ, ನನಗೆ ಆಲ್ರೆಡಿ ನಿದ್ದೆ ಹಿಡಿತಾ ಇದೆ, ಈಗಲೂ ನಿದ್ದೆ ಕಂಪ್ಲೀಟ್ ಆಗಿಲ್ಲ. ಅದರಿಂದ ಎಷ್ಟು ಅಲ್ಲೇ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅದು accident ಆಗಿರೋ ಟೈಮ್ ಅದು. ಬೇರೆಯವರೆಲ್ಲ ನಿಂತು ಅದನ್ನು ಆ್ಯಕ್ಚುಲಿ ನೋಡಿದಾರು. ಸೊ ಓಕೆ, ಅಟ್ಲೀಸ್ಟ್ ಸಮ್ಮನ್ ಯಾರಾದರೂ ಒಬ್ಬರು ನೋಡ್ತಾ ಇದ್ದಾರೆ ಅಂತೇಳಿ ನಾನು ಹೊರಟು ಬಂದೆ. ಇಲ್ಲ ನಾನು ಮುಂದಕ್ಕೆ ತೊಗೊಂಡು ನಿಂತ್ಕೊಂಡು ನೋಡ್ತಾ ಇದ್ದೆ. ಸೊ ಅದೇ ಈ ನೈಟ್ ಟೈಮು ನಿದ್ದೆ ಬಂದಾಗ ಗಾಡಿ ಓಡಿಸೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿರಿ. ಎಸ್ಪೆಷಲಿ ನಮ್ಮ ಕ್ಯಾಬ್ ಡ್ರೈವರ್ಸ್ ಅಂದಿರು, ನೈಟ್ ಟೈಮು ಟ್ರಕ್ ಡ್ರೈವರ್ಸ್ ಅಂದಿರು, ಯಾರು ನೋಡ್ತಿದ್ದಾರೆ ನೈಟ್ ಟೈಮ್ನ. ನಂಗೆ ಗೊತ್ತು ನಿಮ್ಗೆ ಅದೇ ಇಂಪಾರ್ಟೆಂಟು, ಆ ಟೈಮಲ್ಲೇ ಗಾಡಿ ಹೋಗೋಕ್ಕಾಗೋದು ಅಂತ. ಆದಷ್ಟು ನಿದ್ದೆ ಮಾಡಿಕೊಂಡು, ಇಲ್ಲ ಇದ್ದರೆ ನಿಮ್ಮ ಜೊತೆ ಯಾರು ಇದ್ದೇ ಇರ್ತಾರೆ ಎಕ್ಸ್ಟ್ರಾ ಸ್ಪೇರ್ ಡ್ರೈವರು, ಸ್ವಾಪ್ ಮಾಡಿಸ್ಕೊಂಡು ಓಡಿಸ್ರಿ ನಿದ್ದೆ ಬಂತು ಅಂದರೆ. ಟ್ರಾವೆಲ್ ಮಾಡೋದು. ಆ ಏರ್ಪೋರ್ಟ್ ರೋಡಲ್ಲಿ ನೋಡಿದೆ ಒಂದು ಕಾರು ಫ್ರಂಟ್ ಫುಲ್ ಲಜ್ಜಿಯಾಗಿ ಹೋಗಿದೆ. ಆ್ಯಕ್ಚುಲಿ ಅದು ವೀಡಿಯೋದಲ್ಲಿ ಕರೆಕ್ಟಾಗಿ ಬಂದಿಲ್ಲ, ಫೋರ್ ವೇ ಹಾಕ್ಕೊಂಡಿದ್ದಾನೆ ಅಣ್ಣ. ಕಾರ್ ಫುಲ್ ಲಜ್ಜಿ ಆಗಿದೆ, ಬಸ್ಸು ಮುಂದೆ ಲಜ್ಜಿ ಆಗಿದೆ, ಟ್ರಕ್ಕು ಹಿಂದೆಯಿಂದ ಹೋಗೋದಿದೆ. ಆ ಕಾರ್ ಗುದ್ದಿರೋ ಫೋರ್ಸ್ಗೆ ಯೂ ಟರ್ನ್ ತೊಗೊಂಡಿದೆ. I mean ಗಾಡಿ ಫೇಸು ಈ ಕಡೆ ಬೆಂಗಳೂರು ಕಡೆ ಬರ್ತಾ ಇದ್ದ ಗಾಡಿ ಏರ್ಪೋರ್ಟ್ ಕಡೆಗೆ ತಿರ್ಕೊಂಡು ನಿಂತೈತೆ ಆ ರೋಡಲ್ಲಿ. ಆ ರೇಂಜಿಗೆ ಅದು ಎಫೆಕ್ಟ್ ಆಗಿದೆ ಗುದ್ದಿರೋದು. ಸೊ ಅದನ್ನೇ ಹೇಳ್ತಾ ಇರೋದು, ನೈಟ್ ಟೈಮು ಓಡಿಸ್ಬೇಕಾದ್ರೆ ಸ್ವಲ್ಪ ಹುಷಾರು. ನೈಟ್ ಟೈಮ್ ಅಂತಲೇ ಎನಿ ಟೈಮ್ ಬೇರೆಯವ್ರು ಯಾರಾದಾಗಲಿ ನೋಡ್ತಾ ಇರೋರು ಸ್ವಲ್ಪ ಹುಷಾರಾಗಿ ಗಾಡಿ ಓಡಿಸ್ರಿ. ನಿಮ್ಮ ಕೈಲಿ ಕಂಟ್ರೋಲ್ ಆಗೋಷ್ಟು ಗಾಡಿ ಓಡಿಸ್ರಿ ಅಷ್ಟೇ. ಜಾ ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ನಿಮ್ಮ ಕೈಲಿ ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ನಿನ್ನ ಕೈಲಿ ಮುನ್ನೂರು ಕಂಟ್ರೋಲ್ ಮಾಡೋ ತಾಕತ್ತಿದ್ರೆ ಮುನ್ನೂರು ಹಿಡಿ ಗುರು. ಮುನ್ನೂರು ಹಿಡಿಯೋಕೆ ತಾಕತ್ತಿದೆ ಅಂದರೆ ಮುನ್ನೂರು ಹಿಡಿ. ನಮ್ಮ ರೋಡಲ್ಲಿ ಮುನ್ನೂರು ಹಿಡಿಯೋಕ್ಕಾಗಲ್ಲ, ಯಾವ ಪೊಲೀಸು ಬಿಡಲ್ಲ, ಅಷ್ಟೇ ಹೇಳ್ತಾ ಇರೋದು. ಬರ್ರಿ ಸೀದಾ ಕಾಲೇಜ್ಗೆ ಹೋಗೋಣ, ಜಾಸ್ತಿ ಲೆಕ್ಚರ್ ಆಗೋಯ್ತು ಅನ್ಸುತ್ತೆ. ಕಾಲೇಜ್ಗೆ ಹೋಗಿ ಸಿಗುವ. ಇವತ್ತು ಫೈನಲಿ ನನ್ನ ಡಾಮಿ ನನಗೆ ಸಿಗ್ತಾಳೆ. ಒಂದು ಕಡೆ ಸಖತ್ ಖುಷಿ ಆಗ್ಬಿಟ್ಟಿದ್ದೀನಿ. ಒಂದು ನಾಲ್ಕು ದಿನದಿಂದ, ಫಸ್ಟ್ ಎರಡು ದಿನ ಅವರು ಮೆಸೇಜ್ ಕಾಲ್ ಮಾಡಿಲ್ದಿದಾಗ ಜೀವ ಡವ ಡವ ಅನ್ನೋದು. ಹೇಗಿದೆ, ಆರಾಮಾಗಿ ಹೋದ್ರಾ, ಹೆಂಗೆ ನನ್ನ ಡಾಮಿ ತೊಗೊಂಡೋಗ್ರೆ ಅಂತ. ಬಟ್ ನಂಬಿಕೆ ಇದೆ ನಮ್ಮ ಲಕ್ಕಿ ಬ್ರೋ, ಅದರಿಂದ ಝೀರೋ ಸ್ಕ್ರ್ಯಾಚಲ್ಲಿ ಬರುತ್ತೆ ನನ್ನ ಗಾಡಿ. ಒಬ್ಬ ನಂಗೆ ಚೆನ್ನಾಗಿ ಗೊತ್ತು, ಪೀಸಾಗಿ ತೊಗೊಂಡೋಗಿ ಪೀಸಾಗಿ ಬರ್ತಾರೆ ಅಂತ. ಬಟ್ ಆದರೂ ಒಂದು ಇರುತ್ತಲ್ಲ, ಫಸ್ಟ್ ಟೈಮ್ ಗಾಡಿನ ಯಾರಿಗಾದ್ರೂ ಒಬ್ರು ಕೊಟ್ಟಿದ್ದೀನಿ ನಾನು, ಆ ಬೈದಲ್ಲೇ ಜೀವ ಡಗ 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 ಅನ್ನೋದು. ಆದರೂ ಗಾಡಿ ಪೀಸಾಗಿ ಬಂದು ಸೇರ್ಕೊಂಡಿದೆ. ಸೊ ಬರ್ರಿ ಸಾಯಂಕಾಲ ಗಾಡಿ ಪಿಕ್ ಮಾಡೋದ, ಇವಾಗ ಕಾಲೇಜ್ಗೆ ಹೋಗೋಣ.
ಹಿಂದೆ ಸಿಗ್ನಲ್ ಇಲ್ಲದಕ್ಕೆ ಅಪ್ಪ ದೇವ್ರೆ ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂತ ಖುಷಿ ಖುಷಿಯಿಂದ ಅಂದ್ಕೊಂಡೆ. ಹಿಂದೆ ಸಿಗ್ನಲ್ ಬಿಟ್ಬಿಟ್ಟು ಮುಂದೆ ಸಿಗ್ನಲ್ ಇಟ್ಕೊಳ್ಳೋಣ ದೇವರು. ಏನು ಮಾಡವ, ಕಾಲೇಜಿಗೆ ಲೇಟ್ ಆಗೈತೆ. ಇಲ್ಲೇ ಈಗ ಕಾಲು ಗಂಟೆ ಆಗುತ್ತೆ ನಂಗೆ ಚೆನ್ನಾಗಿ ಗೊತ್ತು. ಅಲ್ಲೇ ಅಲ್ಲಿವರೆಗೂ ಸಿಗ್ನಲ್ ಐತೆ. ಹೆಂಗಾರ ಮಾಡಿ ಗ್ಯಾಪ್ ಇಟ್ಬಿಟ್ರಲ್ಲ, ನುಗ್ಗ್ ನುಗ್ಗ್ ಹೋಗ್ಬಿಡೋದ. ಇಲ್ಲಿ ಲೆಫ್ಟಲ್ಲಿತ್ತು, ಲೆಫ್ಟಲ್ಲಿ ರೋಡ್ನು ಮುಚ್ಚಾಕ್ಬಿಟ್ರೆ ಏನು ಹೊಟ್ಟೆ ಕಿಚ್ಚಪ್ಪ ಈ ಜನಕ್ಕೆ. ಈಗ ಕಾಯ್ಬೇಕು ಕಾಲು ಗಂಟೆ, ಅದೇ ಉರಿಯೋದು. ಕ್ಲಾಸಿಗೆ ಲೇಟು, ಇನ್ನೂ ಲೇಟ್ ಆಯ್ತು ಈಗ, ಬೇರೆ ರೂಟು ಇಲ್ಲ. ಓಕೆ ಬಾಯ್ಸ್, ಇದ ಕಾಲೇಜ್ ಹತ್ರ ಬಂದಿದ್ದು ಆಯಿತು. ಏನು ಏಕ ಟ್ರಾಫಿಕ್ ಗುರು ಇವತ್ತು, ಬೇಜಾನ್ ಆಗೋಯ್ತು ಅದಾಗೆ. ಯಾರು ಬರ್ತಾರೆ ಕಾಲೇಜಿಗೆ ಅನ್ಸ್ಬಿಡುತ್ತೆ ಈ ಥರ ಟ್ರಾಫಿಕ್ಗಳಲ್ಲಿ ಸಿಕ್ಕಿದ್ರೆ. ಏಕ ಟ್ರಾಫಿಕ್ಕು, ಹೆವಿ ಟ್ರಾಫಿಕ್ ಇವತ್ತು. ಇವತ್ತಂತೂ ಬೇಸತ್ತೋಗ್ಬಿಟ್ಟಿದ್ದೀನಿ. ಲೇಟಾಗಿರೋ ದಿವಸನೇ ಟ್ರಾಫಿಕ್ ಸಿಗಾಕೊಂಡ್ರೆ. ಅದು ಮುಂದೆ ಕರೆಕ್ಟಾಗಿ ಒಂದು ಗಲಿ ಇದೆ, ಆ ಗಲೀಲಿ ನಮ್ಮ ಫ್ಯಾಕಲ್ಟಿ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾನೆ. ಹಿಂದೆ ನಮ್ಮ ಫ್ಯಾಕಲ್ಟಿ ಕೂತವ್ರೆ, ಮುಂದೆ ಅವ್ರ ಗಂಡ ಗಾಡಿ ಓಡಿಸ್ತಾನೆ. ಈ ಕಡೆ ಗಂಡಂಗೆ ಬೈಯಂಗೂ ಇಲ್ಲ, ಆ ಕಡೆ ಫ್ಯಾಕಲ್ಟಿ ಅವ್ರೆ ಅಂದ್ಬಿಟ್ಟು ಸುಮ್ಮನೆ ಇರೋಕ್ಕೂ ಆಗಲ್ಲ. ಅವ್ರು ಲೇಟರ್ ನಡೆಯುತ್ತೆ, ನಾವು ಲೇಟರ್ ನಡೆಯಲ್ಲ. ಏನು ಮಾಡವ, ನಮ್ಮ ಕಷ್ಟಗಳು ಹಿಂಗೆ. ಯಾರಿಗೆ ಹೇಳ್ಕೊಳ್ಳೋಣ ಸ್ಟೂಡೆಂಟ್ಸ್ ಕಷ್ಟಗಳನ್ನ. ಬರ್ರಿ ಕಾಲೇಜ್ ಆದಮೇಲೆ. ಓಕೆ ಬಾಯ್ಸ್, ಕಾಲೇಜ್ ಮುಗೀತು, ಕೀಲೇ ಬಿಟ್ಬಿಟ್ಟಿದ್ದೀನಿ. So college over. ಈಗ ಇದನ್ನು ಹೋಗಿ ನಮ್ಮ ಲಕ್ಕಿ ಅಣ್ಣ ಗಾಡಿ ವಾಪಸ್ ಕೊಟ್ಬಿಡೋಣ. ನಾವು ನಮ್ಮ ಡಾರ್ಲಿಂಗ್ನ ಇವತ್ತು ಪಿಕ್ ಮಾಡ್ಕೊಳ್ಳೋಣ. ಫೈನಲಿ ನನ್ನ ಡಾರ್ಲಿಂಗ್ ನನ್ನ ಕೈ ಇವತ್ತು ಹ್ಯಾಂಡ್ ಓವರ್ ಆಗ್ತಾಳೆ. ಆದರೂ ಒಂಥರ ಮಸ್ತ್ ಖುಷಿ ಇದೆ. Last day with N S ಜೊತೆ ಲಾಸ್ಟ್ ಡೇ ಇವತ್ತು. ಸೊ ಏನಿಲ್ಲ, ಯಾವಾಗ ಬೇಕು ಅವಾಗ ಹೋಗಿ ಎತ್ಕೊ ಬರ್ತಾ ಇರತ್ತೆ. ಇದನ್ನ ಎ ಬಿ ಎಸ್ ವರ್ಷನ್ ಅಲ್ವಲ್ಲ ಇದು, ನಾನ್ ಎ ಬಿ ಎಸ್ಸು. ಸರಿಯಾಗಿ ಸ್ಕಿಡ್ಡು ಹೊಡೆಯುತ್ತೆ. Visor close. So bye bye to everyone, ಎಲ್ರಿಗೂ ಬಾಯ್ ಬಾಯ್. ಆರು ಟೆನ್ ಆರ್ ಎತ್ಕೊಬರ್ಬೇಕು ಗುರು. ಮೊನ್ನೆ ಝೆಡ್ ನೈನ್ ನೋಡಿದಾಗಿಂದ ಝೆಡ್ ನೈನ್ ನೋಡಿದೆ ನೋಡಿದ್ದು ಫಿದಾ ಆಗ್ಬಿಟ್ಟಿದ್ದೀನಿ ಝೆಡ್ ನೈನ್ ಹಂಡ್ರೆಡ್ಗೆ. ಒಂದು ಸೂಪರ್ ಬೈಕ್ ಎತ್ಕೋಬೇಕು, ಆ ಸೂಪರ್ ಬೈಕಲ್ಲೇ ಕಾಲೇಜಿಗೆ ಬರಬೇಕು. ಸೂಪರ್ ಬೈಕಲ್ಲಿ ಹೋಗೋದೇ ಒಂಥರ ಮಜಾ, ಸೀರಿಯಸ್ಲಿ ಹೇಳ್ತೀನಿ. ಈ ಎನ್ ಎಸ್ಗೆ ಬೇಜಾನ್ ರಿಯಾಕ್ಷನ್ಸು, ಇನ್ನು ಸೂಪರ್ ಬೈಕೆಲ್ಲ ಇದ್ದಿದ್ರೆ ಇನ್ನು ಯಾವ ರೇಂಜಿಗೆ ರಿಯಾಕ್ಷನ್ಸು ಅಲ್ವಾ. ಏನೋ ಕಾನ್ಸರ್ಟ್ ಮಾಡ್ತಾಯಿದ್ದಾರೆ, ಏನು ಕಾನ್ಸರ್ಟ್ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಪೀಸಾಗಿ ನಾವು ಹೋಗುವ. ಆದರೆ ಏನೋ ದಬಾಕ್ತಾವ್ರೆ, ದಬಾಕ್ಲಿ, ಉದ್ಧಾರ ಆಗಲಿ.
Love U N S. ಆದರೂ ಒಂದು ಒಳ್ಳೆ ಮೆಮೊರಿ ಕೊಟ್ಟಿದ್ದೆ ಜೊತೆಗೆ. ಬಟ್ ಆ್ಯಾವ್ರೇಜ್ ಅಂತೂ ಸೇಮೇ ಕೊಟ್ಟಿದ್ದೆ ನಿನಗೆ. ಅದೇನಾ ನಮ್ಗೆ ಬ್ರೋ ಲಕ್ಕಿ ಬ್ರೋಗೆ ಮೂವತ್ತೆಂಟು ಬರುತ್ತೆ ಪ್ರೀತು ನನ್ನ ಕೈಲಿ ಅಂದರು. ನನ್ನ ಕೈಲಿ ಮೂವತ್ತು ಬರ್ತಾಯಿಲ್ಲ ಇದು. ಏನಪ್ಪ ರೈಡರ್ ಪ್ರಾಬ್ಲಮ್ ಅಂತಾರಲ್ಲ ಕೆಲವೊಂದ್ಸಲಿ, ಹಂಗಾಯ್ತು. ಗಾಡಿ ಸೆಟ್ ಆಗ್ತಾಯಿಲ್ಲ. ಏಯ್ ಹೋಗ್ರ ಒಳಗೆ ವಾಶ್ರೂಮ್ ಐತ್ರು, ಇಲ್ಲಿ ರೋಡಲ್ಲಿ ಮಾಡ್ತಾವೆ ಬಡ್ಡೆ ತಾವು. ಓಕೆ ಬೈಸ್, ಬರ್ರಿ ಸೀದಾ ಈಗ ಇಲ್ಲಿಂದ ಹೋಗೋಣ, ಲಕ್ಕಿ ಬ್ರೋ ಸ್ಟುಡಿಯೋಗೆ ಸೇರ್ಕೊಳ್ಳೋಣ. ನನ್ನ ಡಾಮಿಗೆ ಪಿಕ್ ಮಾಡ್ಕೊಂಡು ಬರುವ. ಆದರೂ ಇವತ್ತು ನನ್ನ ಡಾಮಿ ವಾಪಸ್ ಸಿಗ್ತಾಳೆ ಅಂತ ಒಂಥರ ಸರಿಯಾಗಿ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ಗಾಡಿ ಕೊಟ್ಟಿದ್ದವ್ರಿಗೆ ಗುರುವಾರ ಅನ್ಕೊತೀನಿ, ಬುಧವಾರ ಕೊಟ್ಟಿದ್ನ ಗುರುವಾರ ಕೊಟ್ಟಿದ್ನಾ ನೆನಪಿಲ್ಲ. I think ಗುರುವಾರ ಅನ್ಕೋತೀನಿ ನಾನು ಕೊಟ್ಟಿದ್ದವ್ರ ಗಾಡಿ. ಬುಧವಾರ ಹೋಗಿದ್ದೆ, ಬುಧವಾರನೋ ಗುರುವಾರನೋ ಗುರು ನೆನಪಿಲ್ಲ. ಕರೆಕ್ಟಾಗಿ ಆಲ್ಮೋಸ್ಟ್ ಒಂದು ವಾರ ಹತ್ತತ್ರ ಆಗಿದೆ, ಐದಾರು ದಿನ ಮೇಲಾಯಿತು ಗಾಡಿ ಅವ್ರು ಎತ್ಕೊಂಡೋಗಿದ್ದು, I mean ಅವ್ರು ಕೊಟ್ಟಿದ್ದು. ಇವಾಗ ಒಂಥರ ಖುಷಿನೇ ಬೇರೆ, ನನ್ನ ಡಾಮಿ ನಾನು ವಾಪಸ್ ಸಿಗುತ್ತಲ್ಲ ಅಂತ. ಬರ್ರಿ ಸೀದಾ ಹೋಗಿ ಅಲ್ಲಿ ಸಿಗ್ತೀನಿ ನಿಮಗೆ. ಓಕೆ ಬಾಯ್ಸ್, ಫೈನಲಿ ರೀಚ್ಡ್ ನಮ್ಮ ಡೀಟೇಲಿಂಗ್ ಸ್ಟುಡಿಯೋ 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 ಬಂದಿದ್ದಾಯಿತು. ಬಂದಿಲ್ಲ ಇನ್ ಮೀನ್ ನಿಯರ್ ಬಂದಿದ್ದೀನಿ, ಹೋಗೋಣ. ಸ್ಟುಡಿಯೋ ಮುಂದೆ ಯಾವುದೋ ಇದು ನಿಂತೈತೆ, ಪ್ಯಾಜೇರೋ ಸ್ಪೋರ್ಟ್ಸ್ ಅದು. ಥೋ ಏನು ಹಿಂಗೆ ಕಾಟ ಕೊಡ್ತಾನೆ ನಾನು. ವಾವ್, ಯಾವುದೋ ಸ್ಪೀಡ್ ಬಂದೈತೆ. ಹೇ ಎಲ್ಲ ಗುರು ಟ್ರೈಡೆಂಟ್ ಇದು. ಓ ಟ್ರಯಮ್ ಟ್ರೈಡೆಂಟು. ವಾ ಕ್ರೇಜಿದೆ ಒಂದು ಹೊಡಿ ಬ್ರೋ. ಅದು ಡಿ ಬಿ ಕ್ರೇಜ್ ಇದೆಯಪ್ಪ ಅದಕ್ಕೆ. ಜಿ ಎಸ್ ಏನಿದೆ ಅದು ಗಾಡಿಗಳು. ನನ್ನ ಡಾರ್ಲಿಂಗು ವಾಷಿಂಗ್ ಆಗ್ತೈತೆ. ಬರ್ರಿ ಸಿಗ್ತೀನಿ ಆಮೇಲೆ. My baby after a week, love you Dommy.
Okay bus ಸ್ಟುಡಿಯೋಗೆ ಬಂದಿದ್ದಾಯಿತು. ಬಂದ ತಕ್ಷಣ ನಮ್ಮ ಡಾಮಿ ಹಿಂದೆ ಕಾಣ್ತಾ ಇರ್ಬೋದು, ಫುಲ್ಲು ಶೈನಿಂಗ್ ಔಟಿದೆ, ಫುಲ್ಲು ಡೀಪ್ ಕ್ಲೀನ್ ಆಗಿದೆ. ರೈಡ್ ಮುಗಿಸ್ಕೊ ಬಂದ್ಬಿಟ್ಟು ಲಕ್ಕಿ ಬ್ರೋ ಫುಲ್ ಕ್ಲೀನಾಗೆ ಗಾಡಿ ವಾಶ್ ಆಗಿದೆ. ಸೊ ನೆಕ್ಸ್ಟು ಇದಕ್ಕೆ ರಬ್ಬಿಂಗ್ ಮಾಡಿಸೋದು ಬಾಕಿ ಇದೆ. ಸೊ ಅದೆಲ್ಲ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಸದ್ಯಕ್ಕೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಬೇರೆ ಕೆಲಸ ನಡೀತಾ ಇದೆ, ಅದು ರಬ್ಬಿಂಗ್ ಆಗಿದೆ. ಇದೊಂದು ಸೆರಾಮಿಕ್ ಬಂದಿದೆ. ಸೊ ಸದ್ಯಕ್ಕೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಇನ್ನೂ ಯಾರು ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ ಹೋಗಿ ಫಾಲೋ ಮಾಡಿಬಿಡ್ರಿ. ಆ್ಯಂಡ್ ನಮ್ಮ ಡೀಟೇಲಿಂಗ್ ಸ್ಟುಡಿಯೋದನ್ನು ಫಾಲೋ ಮಾಡಿಬಿಡ್ರಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಂಟಿಲ್ then ride safe.
Follow ಮಾಡ್ರಪ್ಪ, ಫಾಲೋ ಮಾಡ್ರಿ.
ಎಲ್ಲರೂ ಫಾಲೋ ಮಾಡಬೇಕು. Preethu Gowdru ಫಾಲೋ ಮಾಡಿರಿ, ನಮ್ಮ ಡೀಟೇಲಿಂಗ್ ಸ್ಟುಡಿಯೋನ ಫಾಲೋ ಮಾಡಿರಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸಿ. ಬಾಯ್.